ಬೇಡ ಬಿಡಿ, ನಂದು ಇರ್ಲಿ ಬಿಡಿ, ಇರ್ಲಿ ಬಿಡಿ, ನಂದು ನೈಟ್ ಪಾಲಿಶ್ ನನ್ ಚೆನ್ನಾಗೈತೆ ಬಿಡಿ.
ಬೇಡ.
ಅಯ್ಯೋ ನನ್ ಬೇಡ ಬಿಡಿ, ಸರಿ ಬೇಡ ಬಿಡಿ ನಂದು, ನನ್ ಬೇಡ ಬಿಡಿ, ಸ್ವಲ್ಪ ನನ್ ಚೆನ್ನಾಗೈತೆ ಬಿಡಿ, ಬಿಡಿ.
ಇಲ್ಲ, ನಿಮ್ಮ ಮದ್ವೆ ಅನ್ಕೂಲ.
ಬೇಡ ಬಿಡ್ರಿ. ಇದು ಒಳ್ಳೆ ಕತೆ ಆಯ್ತಲ್ಲ ಗೈಸ್ ನೋಡಿ, ಅವ್ರು ರಿಮೂವ್ ಮಾಡ್ಕೊಂಡು ನನ್ ಚೆನ್ನಾಗಿರೋ ನೈನ್ ಪಾಲಿಶ್ ರಿಮೂವ್ ಮಾಡೋಕ್ ಬಂದವ್ರೆ. ಬಿಡ್ರಿ, ಒಳ್ಳೆ ಕತೆ ಆಯ್ತಲ್ರಿ. ಅಲ್ಲ ಬಂಗಾರಮ್ಮ ಬೇಡ ನಂಗೆ. ಅಯ್ಯೋ ಗಟ್ಟಿಗೆ ಇಟ್ಕೊಂಡ್ಬಿಟ್ಟವಳೆ ಬೆಳ್ಳ. ಅಲ್ಲ ಬಂಗಾರಿ, ನಾನ್ ಚೆನ್ನಾಗೈತೆ ಕಣವ, ಸ್ವಲ್ಪ ಇಲ್ಲಿ ಬೇಕಾದ್ರೆ ನಾನು 2 ಡೇಸ್ ಬಿಟ್ಟು ರಿಮೂವ್ ಮಾಡ್ಕೊಳಣ. ಯಪ್ಪ ಗೈಸ್, ಇದೇನಿದು ಗೈಸ್, ನಂಗೆ ಸಿಟ್ಟು ಬರ್ಸ್ತೈತೆ. ಆಲ್ರೆಡಿ ನೋಡಿ ನಾನು ನೈನ್ ಫೈವ್ ಚೆನ್ನಾಗೇ ಇದೆ, ನಾನು 2 ಡೇಸ್ ಇರಲಿ ರಿಮೂವ್ ಮಾಡ್ಕೊಳ್ಳೋಣ ಅನ್ಕೊಂಡು ಇದು ಬಂದು ರಿಮೂವ್ ಮಾಡ್ತೀವಿ. ಫುಲ್ ಎರಡು ಕಾಲು ರಿಮೂವ್ ಮಾಡ್ಬೇಕು, ಅರ್ಧ ಬರ್ಧ ರಿಮೂವ್ ಮಾಡಿದ್ರಿ ಐತೆ ನಿಮಗೆ. ಓಕೆ, ಫುಲ್ ಎಲ್ಲ ರಿಮೂವ್ ಮಾಡ್ಬೇಕು ಎರಡು ಕಾಲಿಂದೂ. ಹಾಂ ನೋಡಿ ಗೈಸ್, ನೋಡಿ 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 ಎಷ್ಟು ಚೆನ್ನಾಗಿ ಮಾಡೋರೆ, ನೋಡಿ ಎಷ್ಟು ಚೆನ್ನಾಗಿ ಮಾಡ್ತವ್ರೆ ಅಂತ ಅವ್ರ ದಿಮಾಕ್ ನೋಡಿ. ಮಂಕೆಂಡು ರಿಮೂವ್ ಮಾಡೋದು ಗುರು, ನೈನ್ ಪಾಲಿಶು ಎಷ್ಟು ನೀಟಾಗಿ ರಿಮೂವ್ ಮಾಡ್ತವ್ರೆ. ಮೇಡಮ್ ಎಕ್ಸ್ಪೀರಿಯನ್ಸ್ ಹೆಂಗಿದೆ? ಬೇಡ ಅಂದರೂ ರಿಮೂವ್ ಮಾಡ್ತಾಯಿದ್ದೀರಾ? ಹಾಂ ಸರಿ ಅವರೇ, thank you. ನೋಡು ಗುರು ಅವ್ರದ್ದು. ಇರಿ ಇರಿ ಇರಿ, ಬಂದು ಹೆಂಗೆ ಇರಿ, ಯಾರೋ ಬಂದರು ಡೋರ್ ಓಪನ್ ಮಾಡಿ ಬರ್ತೀನಿ. ಮೈಯಲ್ಲೆಲ್ಲ ಮಾಡಿಬಿಡಿ, ನೀಟಾಗಿ ಮಾಡಿ. ಹೋಗು ದೂರ ಹೋಗು, ನಿಮ್ಮನ್ನು ಮಾತಾಡ್ಸಲ್ಲ, ದೂರ ಹೋಗು, ಹೋಗು ದೂರ ಹೋಗು.
ಅದು ದೂರ ಅಂತ ದೂರ ಹೋಗುವಂತಯ್ಯ.
ಯಾಕೆ?
ಮಾತಾಡ್ಸಲ್ಲ ಅದಕ್ಕೆ, ಮಾತಾಡ್ಸಲ್ಲ.
ಯಾಕೆ?
ಸರಿ ಮಾತಾಡಿಸ್ತೀರಾ? ಪಪ್ಪನ ಮಾತಾಡಿಸ್ತೀರಾ? ಓಕೆ, ನಾನು ಮಾತಾಡ್ಸಲ್ಲ ಬಿಡು,
ಯಾಕೆ?
ಸುಮ್ಮನೆ ಹೋಗಿ. ನಾನು ಮಾತಾಡ್ಸಲ್ಲ ಅಂದೆ ತಾನೇ, ಹೋಗು, ನಾನು ಮಾತಾಡಿಸ್ಬೇಡ, ಹೋಗು, ಹೋಗ ಆ ಕಡೆ ದೂರ ಹೋಗು, ದೂರ ಹೋಗು, ಹೋಗು, ನಾನು ಮಾತಾಡಿಸ್ಬೇಡ, ನಾನು ಮಾತಾಡಿಸ್ಬೇಡ, ಹೋಗು
ಯಾಕೆ? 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 ಯಾಕೆ?
ಸುಮ್ಮನೆ. ಎಲ್ಲಿ ವಿಡಿಯೋ ಆನಲ್ಲಿ ಐತೆ, ಎಲ್ಲಿ?
ಯಾಕೆ? ಏನವ? ನೀನು ಯಾಕೆ ಮಾಡ್ತಿದ್ಯಾ?
ಬೇಡ ಅಂದ್ರೆ ಅವಳೇ ಮಾಡ್ತಿರೋದು.
ನೀನು ಯಾಕೆ ಮಾಡ್ತಿದ್ಯಾ?
ಸರಿ, ನನ್ನ ಪಪ್ಪನ ಮಾತಾಡಿಸ್ಬೇಡಿ ಅಂತ ಹೇಳಿದ್ದೆ ತಾನೇ, ಯಾಕೆ ಮಾತಾಡಿಸ್ತಿದ್ದೀರಾ?
ಏನವ?
ಹಾಂ.
ನೀನು ಯಾಕೆ ಮಾಡ್ತಿದ್ಯಾ? ಮಮ್ಮ ಮಾಡ್ಕೊಂತಾರೆ ಬಿಡು.
ಬೇಡ, ನಮ್ಮ
ಯಾಕೆ?
ನನಗೆ ಖುಷಿ ಆಗ್ತದೆ.
ಯಾರಿಗೆ?
ನಂಗೆ.
ಕೊಡು, ನಾನು ಮಾಡ್ತೀನಿ.
ಜನ ಮಾತಾಡಿದ್ದಾರೆ.
ಇನ್ನೊಂದು ಕೊಡು, ನಾನು ಮಾಡ್ತೀನಿ.
ಬೇಕಾಗಿಲ್ಲ.
ಕೊಡು, ನಾನು ಮಾಡ್ತೀನಿ. ನೋಡು, ಇಲ್ಲೆಲ್ಲ ಹಂಗೆ ಐತೆ, ಕೊಡು, ನಾನು ಮಾಡ್ತೀನಿ.
ಇದು ನಾನು ಮಾಡ್ತೀನಿ, ಅಮ್ಮ ನೀನು ಮಾಡು.
ಇನ್ನೊಂದು ಕೊಡು.
ಬೇಕಾಗಿಲ್ಲ, ನೀವೇನು ಮಾಡತ್ತೆ ಬೇಡ.
ನನಗೆ ಬೇಕು.
ಬೇಡ, ನೀನೇನು ಮಾಡಬೇಡ ಹೋಗು. ನಾನು ಮಾತಾಡ್ಸಲ್ಲ ಅಂದರೆ ನಂಗೆ ಏನು ಮಾಡಬೇಡ ಹೋಗು. ಬೇಡ ಹೋಗಿ.
ನಾನು ಮಾಡ್ತೀನಿ.
ಏಯ್ ಹೋಗು, ನೀನು ಮಾಡಬೇಡ ಹೋಗು.
ನಾನು ಮಾಡ್ಕೊಳಕ್ಕೆ ತಗೊಂತಾರ, ನಿನಗೆ ಯಾರು ಮಾಡ್ತೀನಿ ಅಂದಿದ್ದು?
ಅದರಲ್ಲಿ ಎಷ್ಟೈತೆ?
ಯಾವುದ್ರಲ್ಲಿ?
ಅದರಲ್ಲಿ.
ಒಂದೇ.
ಯಾರು ಹೇಳಿದ್ದು?
ನಾನು ಒಂದೇ ಇರೋದು.
ಯಾರು ಹೇಳಿದ್ದು?
ನಾನೇ ಒಂದೇ ಒಂದೇ.
ಬಿಡು ಸರಿ ಸಾಕು. ಬೇಡ ಬಿಡು, ಬೇಡ ಬಿಡು ಸಾಕು.
ಮಾತಾಡ್ಸಲ್ಲ ಅಂದ್ರೆ ನಾನು ನೀಟಾಗಿ ಮಾಡ್ಕೊಡ್ತೀನಿ.
ಮತ್ತೆ ನೀನು ಮಾಡಿ ಸರಿನಾ?
ನಾನೇನು ಮಾಡಿದೆ?
ಎಷ್ಟು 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 ಗಂಟೆಗೆ ಹೋಗಿದ್ದು ನೀನು?
3:30ಗೆ.
ಹಾಂ, ಈಗ ಟೈಮ್ ಎಷ್ಟು?
ಈಗ ಎಷ್ಟು? 6 ಗಂಟೆ.
ದಬಾಕ್ 6 ಗಂಟೆ, 7 ಗಂಟೆ.
6:30.
7 ಗಂಟೆ. ಹಾಂ.
ನಾನು ಹೇಳ್ದೆ ತಾನೇ ಒಂದು 2-3 ಅವರ್.
ನಾನು ಹೇಳ್ದೆ ತಾನೇ ಬೇಗ ಬಾ, ಸ್ವಲ್ಪ ಕೆಲಸ ಐತೆ ಕೆಲಸ ಐತೆ ಅಂತ. ನಾನೇನಂದೆ?
ನಾನು ಎಲ್ಲೂ ಹೋಗಿಲ್ಲ, ಅಲ್ಲಿ ಹೋದೆ ಬಂದೆ ಅಷ್ಟೇ.
ಏನಿಲ್ಲ ಅಲ್ಲಿ ಅಲ್ಲಿ ಹೋಗೇನು ಬಂದಿಲ್ಲ.
ಇನ್ನೆಲ್ಲಿ ಹೋಗಿದ್ವಿ?
ಸಿಗ್ತಾರಲ್ಲ ಜೊತೆಗೆ.
ಯಾವ ಬದನೆಕಾಯಿ ಯಾವುದಿಲ್ಲ.
ಹ್ಞೂ, ಬದನೆಕಾಯಿ ಯಾರೂ ಇಲ್ಲ ಅಲ್ಲಿ.
ನಾನೇ ಹೋಗಿ ಬಂದಿದ್ದೆ.
ಹ್ಞೂ, ಯಾಕೆ ನಿಮ್ಮ ಅಣ್ಣ ಬಂದಿರ್ಲಿಲ್ವಾ? ಸುಳ್ಳು ಯಾಕೆ ಹೇಳ್ತೀಯಾ?
ನಿಜ ಬಂದಿಲ್ಲ.
ಹ್ಞೂ, ಗಾಡಿ ಕೊಟ್ಬಿಟ್ಟೆ ನನಗೆ ನಡ್ಕೊ ಹೋಯ್ತಾ ನಮ್ಮ ಮನೆಗೆ?
ಅಲ್ಲೇ ಬಿಟ್ಟೋದ್ನಲ್ಲ ಮನೆ ಹತ್ರ. ಈಗ ಹಂಗೆ ಬರ್ತಾ ಕರ್ಕೊಬಂದೆ.
ಸುಮ್ಮನೆ ಡೌ ಮಾಡಬೇಡ ನೀನು.
ಯಾವ ತಲೆನೋವು ಬರಲ್ಲ ಅಂದ.
ಮತ್ತು ನೀನೇನು ನಂಗೊಂದು ಫೋನ್ ಮಾಡಲಿಲ್ಲ?
ಕೆಲಸ ಇತ್ತಲ್ಲ ಮುಗಿಸ್ಕೊಂಡು.
ನಾನು ನಿಂಗೆ ಏನು ತಗೊಬರೋಣ ಅಂತ ಹೇಳಿದೆ?
ನಾನು ಬುಕ್ ಮಾಡ್ತೀನಿ ಅಂದಿದ್ದ ನೀನು.
ನಾನೇನು ತಗೊಬರೋಣ ಅಂತ ಹೇಳಿದೆ?
ವಾಚು.
ಹ್ಞೂ.
ಅಂಗಡೀಲಿ ಸಿಗಲ್ಲ, ಸ್ಮಾರ್ಟ್ ವಾಚ್ ಅಂಗಡೀಲಿ ಸಿಗಲ್ಲ. ನಾನೇನು ಮಾಡಲಿ?
ಇವತ್ತಿನ ದಿನ ಎಲ್ಲ ಹಾಳು ಮಾಡಿದೆ ನೀನು.
ಸಿಗತ್ತೆ ಅಮ್ಮ, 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 ಅಂಡಿ ತೀಯತ್ತಿದ್ದಾರೆ.
ನಾನೇನು ಮಾಡಲಿ?
ಸಿಗುತ್ತೆ.
ಸಿಗಲ್ಲ, ಸ್ಮಾರ್ಟ್ ವಾಚ್ ಸಿಗಲ್ಲ.
ಸಿಗತ್ತೆ.
ಸಿಗಲ್ಲ.
ಸ್ಮಾರ್ಟ್ ವಾಚ್ ಅಂದ್ರೆ ನಿನ್ನ ಹತ್ರ ಒಂದು ಬ್ಲ್ಯಾಕ್ ಐತಲ್ಲ ಅದು ತಾನೇ?
ಏ, ಬ್ಲ್ಯಾಕ್ ಅಲ್ಲ.
ಆ ಥರದ್ದು ಏನಕ್ಕೆ ಬೇರೆ ತಗ?
ಬೇರೆದೇನಕ್ಕೆ?
ಒಂದೇ ಥರದ ತಗೋತೀಯ ಎರಡೆರಡು ವಾಚ್ನ?
ನಿನ್ನ ಬೇರೆದೇನಕ್ಕೆ?
ನಿನ್ನಿಯಂಡು ನಿನ್ನಿಯಂಡು ಅಡ್ಡಿಯಂಡು ಬಿರಿ ಜಾತ್ರೆಯಂಡು ಎನ್ನತಿಯಂಡು ನರಿಯಂಡು
ಹಾಂ. ಸುಮ್ಮನೆ ನೀ ಮಧ್ಯಾಹ್ನ ಊಟ ಮಾಡ್ದಾ?
ತಮ್ಮದಿಯಂಡು ಅತ್ತಯ್ಯ.
ಹ್ಞೂ.
ಹಾಂ, ಎಲ್ಲಿ ಊಟ ಮಾಡಿದೆ?
ಹ್ಞೂ. ಅಲ್ಲೇ.
ನಂಗೆ ಫೋನ್ ಮಾಡ್ದೆ ಊಟ ಮಾಡ್ತಿದ್ದೀನಿ ಅಂತ.
ಇಲ್ಲ.
ಈಗ ನಾನು ಊಟ ಮಾಡಿದ್ದೀನಿ ಇಲ್ವ ಅಂತ ನಿನಗೆ ಗೊತ್ತಾ?
ನಾನು ಮಾಡಿಲ್ಲ.
ನಿನಗೂ ಮಾಡಿದೆ ಅಂದಲ್ಲ.
ಸುಮ್ಮನೆ ಹೇಳಿದೆ. ಹ್ಞೂ.
ಅಲ್ಲ, ಚಿಕನ್ ಮಾಡಿದ್ದೀನಿ, ಹೊಟ್ಟೆ ಸಿತೈತೆ, ಬತ್ತೀನಿ ಅಂತ ಹೋಗಿದ್ದು ಗಿರಾಕಿ ನೀನು.
ನಾನು ಹೇಳ್ದೆ ತಾನೇ ಅಷ್ಟು ಸಾಕಕ್ಕೆ ಅಂತ.
ನಾನೇನು ನಂಗೆ ಸುಮ್ಮನೆ ನಂಗೆ ಬಾಯಿ ಸರ್ಸರ್ರಾಗಿ ಬತ್ತೈತೆ ಪಪ್ಪ.
ನೋಡು, ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ.
ನಂಗೆ ಸುಮ್ಮನೆ ನಂಗೆ ಸಿಟ್ಟು ಬರ್ಸ್ಬೇಡ ನೀನು.
ನೋಡು, ನೆಟ್ಗೆ ತೊಳಿತಾ ಇದ್ದೀನಿ.
ನೋಡು ನಾನು ಹೆಂಗ್ ಕ್ಲೀನ್ ಮಾಡಿದೆ.
ಬೆಳಗಿಂದನೂ ನಂಗೆ ಸುಮ್ಮನೆ ಉರಿಸ್ತಾ ಇದೀಯ ನೀನು.
ಯಾಕೆ?
ಏನ್ಯಾಕೆ?
ನೋಡು ನಾನು ಹೆಂಗೆ ಮಾಡಿದೆ.
ಹ್ಞೂ, ಹ್ಞೂ, ಕೊಡು.
ಅಯ್ಯ, ನೀಟಾಗಿ ಮಾಡೆ, ಬೇಡ ಅಂದ್ರೂ ಮಾಡ್ತೀಯಾ?
ನೋಡು ಏನ್ ಮಾಡಿದೀನಿ.
ಹೆಂಗೆ ಮಾಡಿದ್ದೀನಿ ಅಲ್ಲಿ? ಯಾರೋ ಈ ವಿಡಿಯೋ ನೋಡಿದ್ರೆ ಹಿಂಗೆ ಸೇವೆ ಮಾಡ್ತಾರೆ ಅನ್ಬೇಕು. ಅವ್ರು ಎಂಥದ್ದು ಅವಾಕ್ ಎಂಥದ್ದು ಇಲ್ಲ, ಇವತ್ತೇ ಫಸ್ಟ್ ಮಾಡ್ತಾ ಇರೋದು.
ಹೆಂಗ್ ಹಾಕೊಂಡಿದ್ಯಾ?
ಹೇಳಿದೀನಿ ಇವತ್ತು ನನ್ನ ಪ್ಲ್ಯಾನ್ ಎಲ್ಲ ಹಾಳು ಮಾಡ್ದೆ, ನಂಗೆ ಸಿಟ್ಟು ಬತ್ತೈತೆ.
ನಾನೇನು ಮಾಡಿಲ್ಲ.
ಏನೇನು ಮಾಡಿಲ್ಲ?
ನನ್ನ ಕಾಲು
ಏನು?
ಕೊಡು, ರಿಮೂವ್ ಮಾಡ್ತೀನಿ.
ಬೇಡ, ನಾನು ಏನು.